ಸಪ್ತ ನದಿಗಳ ಜಿಲ್ಲೆ Belagavi ಯಲ್ಲಿ ಬರದ ಕರಿನೆರಳು ಆವರಿಸಿದೆ. Belagavi ಜಿಲ್ಲೆಯ 145 ಗ್ರಾಮಗಳಲ್ಲಿ ಕುಡಿಯೋ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ. 7 ನದಿ ಹರಿತಾವೆ Belagavi ಜಿಲ್ಲೆಯಲ್ಲಿ, ಆದರೆ ಕುಡಿಯೋಕೆ ನೀರೇ ಇಲ್ಲ. 145 ಗ್ರಾಮ ನೀರಿಲ್ಲದೆ ಪರಿತಪಿಸ್ತಾ ಇದ್ದಾವೆ. ಕೃಷ್ಣ, ಮಲಪ್ರಭಾ, ಘಟಪ್ರಭಾ, ವೇದಗಂಗಾ, ದೂದಗಂಗಾ, ಹಿರಣ್ಯಕೇಶಿ, ಮಾರ್ಕಂಡೇಯ ನದಿಗಳ ಒಡಲು ಖಾಲಿ ಖಾಲಿ ಆಗಿಬಿಟ್ಟಿದೆ. ಯಾವತ್ತೂ ಹೀಗಾಗಿರಲಿಲ್ಲ. ಈ ಹಿಂದೆ ಬಹಳ ವರ್ಷಗಳ ಹಿಂದೆ ಆಗಿತ್ತು. ಈಗ ಏನು ಮಾಡ್ತಾ ಇದ್ದಾರೆ, ಖಾಸಗಿ ಟ್ಯಾಂಕರ್ಗಳ ಮೂಲಕ ನೀರಿನ ಸಮಸ್ಯೆಯನ್ನು ಬಗೆಹರಿಸ್ತಾ ಇದ್ದಾರೆ. ನೀರು ಪೂರೈಕೆ ಮಾಡ್ತಾ ಇದ್ದಾರೆ. 165 ಟ್ಯಾಂಕರ್ ಹಳ್ಳಿ ಹಳ್ಳಿಗಳಿಗೆ ಜಿಲ್ಲಾಡಳಿತ ನೀರನ್ನು ಪೂರೈಸ್ತಾ ಇದೆ. ಜಿಲ್ಲೆಯ 5 ಕಡೆ ಜಾನುವಾರುಗಳಿಗೆ ಮೇವು ಬ್ಯಾಂಕ್ ಆರಂಭ ಆಗಿದೆ. ಅಥಣಿ, ರಾಯಬಾಗ, ಚಿಕ್ಕೋಡಿ, ಗೋಕಾಕ್ನಲ್ಲಿ ಮೇವು ಬ್ಯಾಂಕನ್ನು ಈಗ ಸರ್ಕಾರ ಜಿಲ್ಲಾಡಳಿತದ ಮೂಲಕ ಪ್ರಾರಂಭವನ್ನು ಮಾಡಿದೆ. ನೋಡಿ, ಈ ನೀರು ಸಹ ಯಾವುದಕ್ಕೂ ಸಾಕಾಗೋದಿಲ್ಲ, ಕುಡಿಯೋಕ್ಕಂತೂ ಸಾಲೋದೇ ಇಲ್ಲ. ಇದು ಲಾಸ್ಟ್ ಹನಿ ಉಳ್ಕೊಂಡಿದೆ ಅಂತಾರಲ್ಲ, ಹಂಗಿದೆ ಅಷ್ಟೇ ನದಿಲಿ ನೀರು ಎಲ್ಲ ಬರಿದಾಗ್ಬಿಟ್ಟಿದೆ ಒಡಲುಗಳು. ಯಾಕಂತ ಹೇಳಿದ್ರೆ ಸರಿಯಾದ ಪ್ರಮಾಣದಲ್ಲಿ ಮಳೆ ಆಗಿಲ್ಲ, ಆಗಬೇಕಾದಂಥ ವೇಳೆಯಲ್ಲಿ ಆಗಲಿಲ್ಲ. ಹಾಗಾಗಿ ಈಗ ಎಂದೂ ಕಂಡು ಕೇಳರಿಯದಂತಹ ಬರ ಆವರಿಸಿದ್ರಲ್ಲಿ Belagavi ಯಲ್ಲಿ 7 ನದಿಗಳು ಹರಿತಾವೆ ಎಲ್ಲ ತಾಲೂಕಿನಲ್ಲೂ ಕೂಡ. ಅದರಲ್ಲೂ ಕೃಷ್ಣೆಯಲ್ಲಿ ಸ್ವಲ್ಪ ಆದರೂ ನೀರಿರ್ತಾ ಇತ್ತು. ಬಟ್ ಈ ಬಾರಿ ಪರಿಸ್ಥಿತಿ ಬಹಳ ವಿಕೋಪಕ್ಕೆ ಹೋಗ್ಬಿಟ್ಟಿದೆ. ಪಾಪ ಟ್ಯಾಂಕರ್ ಸಾಕಾಗ್ತಾ ಇಲ್ಲ ರೀ. ಒಂದು ಮನೆಗೆ ಎಷ್ಟು ರೀ ಕೊಡ, 2-3 ಕೊಡ ಕೊಟ್ಟರೆ ಸಾಕಾಗತ್ತೇನ್ರಿ? ಕುಡಿಯೋಕ್ಕಾಗಲ್ಲ. ಅದು ಡೈಲಿ ಏನು ಟ್ಯಾಂಕರ್ ಅಲ್ಲ, ಡೈಲಿ ಟ್ಯಾಂಕರ್ ಮೂಲಕ ನೀರು ಕೊಡ್ತಾ ಇಲ್ಲ ಇವರು. 2 ದಿನಕ್ಕೊಮ್ಮೆ 3 ದಿನಕ್ಕೊಮ್ಮೆ ಟ್ಯಾಂಕರ್ ಊರಲ್ಲಿ ಬರುತ್ತೆ. ಹಾಗಾಗಿ ಈಗ ಮಹಿಳೆಯರು ಕಿಲೋಮೀಟರ್ಗಟ್ಟಲೆ ಹೋಗಿ ಎಲ್ಲೆಲ್ಲೋ ನೀರು ತರುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬೋರ್ವೆಲ್ಗಳಲ್ಲೂ ಕೂಡ ನೀರಿಲ್ಲ ರೀ, ಅಂತರ್ಜಲ ಕಂಪ್ಲೀಟಾಗಿ ಕುಸಿದೋಗ್ಬಿಟ್ಟಿದೆ.
ಬರಗಾಲದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇದ್ದಂಗೆ ಈಗಾಗಲೇ 145 ಗ್ರಾಮಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇದೆ. ಅಲ್ಲಿ ನಾವು 168 ಟ್ಯಾಂಕರ್ಗಳ ಮುಖಾಂತರ ಈಗಾಗಲೇ ಕುಡಿಯುವ ನೀರನ್ನು ಕೊಡ್ತಾ ಇದ್ದೀವಿ. ಪ್ರತಿದಿನ 621 ಟ್ಯಾಂಕರ್ಗಳಿಂದ ನಾವು ನೀರನ್ನು ಕೊಡ್ತಾ ಇದ್ದೀವಿ ಮತ್ತು ಪ್ರೈವೇಟ್ ಟ್ಯಾಂಕರ್ಗಳನ್ನು ಸಹಿತ ಇಟ್ಟುಕೊಂಡು ನಾವು ಇದನ್ನು ವಾಟರ್ ಟ್ಯಾಂಕರ್ಗಳ ಮೂಲಕ ಟ್ಯಾಂಕರನ್ನು ಸಪ್ಲೈ ಮಾಡ್ತಾ ಇದ್ದೇವೆ. ಮತ್ತು ಈಗಾಗಲೇ ನಾವು ಮೇವು ಬ್ಯಾಂಕ್, 6 ಮೇವು ಬ್ಯಾಂಕನ್ನು ಈಗಾಗಲೇ ನಾವು ತೆಗೆದಿದ್ದೇವೆ. ಅಥಣಿ ತಾಲೂಕಲ್ಲಿ ಕಕ್ಕಮರಿ ಮತ್ತು ಅನಂತಪುರದಲ್ಲಿ, ತಲಸಂಗದಲ್ಲಿ ಮತ್ತು ಚಿಕ್ಕೋಡಿ ತಾಲೂಕಿನ ಬೆಳಕೋಡು ಗೇಟಲ್ಲಿ ಮತ್ತು ಗೋಕಾಕ್ ತಾಲೂಕಿನ ಕಡಬಗಟ್ಟೆಯಲ್ಲಿ, ರಾಯಬಾಗ್ ತಾಲೂಕಿನ ಬೂದಿಹಾಳದಲ್ಲಿ. ಈಗಾಗಲೇ ನಾವು ಮೇವು ಬ್ಯಾಂಕನ್ನು ತೆಗೆದು ರೈತರಿಗೆ ನಾವು ಮೇವನ್ನು ಕೊಡ್ತಾ ಇದ್ದೇವೆ. ಮತ್ತು ಯಾವುದೇ ನಾವು ಟೆಂಡರನ್ನು ಕರೆದು ಪ್ರತಿ ತಾಲೂಕಿಗೆ ಸಪ್ರೇಟ್ ಟೆಂಡರ್ದಾರರಿಗೆ ನಾವು ಈಗಾಗಲೇ ಗುರುತು ಮಾಡಿರೋದ್ರಿಂದ ಯಾವುದೇ ತಾಲೂಕಿನಲ್ಲಿ ಮೇವಿನ ಸಮಸ್ಯೆ ಇದ್ದರೂ ಕೂಡ ನಾವು ವಿತಿನ್ 24 ಅವರ್ಸ್ ನಾವು ಅವರಿಗೆ ಮೇವು ಕೊಡೋ ಇದನ್ನು ಸೌಲಭ್ಯವನ್ನು ಕೂಡ ಕೊಡ್ತೇವೆ. ಅದೇ ಥರ ಎಲ್ಲ ನಮ್ಮ ತಹಸೀಲ್ದಾರರ ಖಾತೆಗೆ 1 ಕೋಟಿಗಿಂತ ಅಧಿಕ ದುಡ್ಡನ್ನು ನಾವು ಈಗಾಗಲೇ ಬಿಡುಗಡೆ ಮಾಡಿದ್ದೇವೆ. ಸಾಕಷ್ಟು ದುಡ್ಡಿದೆ, ದುಡ್ಡಿನ ಕೊರತೆ ಇಲ್ಲ. ಇನ್ನೂ 30 ಕೋಟಿಗಿಂತ ಅಧಿಕ ದುಡ್ಡು ಇದೆ. ಸೊ ಟ್ಯಾಂಕರ್ದು ಕೂಡ ಯಾವುದೇ ಗ್ರಾಮದಲ್ಲಿ ಈಗ ಸಮಸ್ಯೆ ಆದರೆ ಇಮ್ಮಿಡಿಯೇಟಾಗಿ ನಾವು ಟ್ಯಾಂಕರ್ ಕೊಡೋದು. ಬರಗಾಲದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇದ್ದಂಗೆ.
ಇಲ್ಲ, ಇನ್ನೂ ಇದೆ, ಇನ್ನೂ ಸ್ವಲ್ಪ ಇನ್ನೊಂದು 10 ಡೇಸ್ ಆಗುವಷ್ಟಿದೆ. ಅಷ್ಟರಲ್ಲಿ ಮತ್ತೆ ನಾವು ಹಿಡ್ಕಲ್ ಡ್ಯಾಮಿಂದ ಇನ್ನೊಂದು TMC ಬಿಡ್ತೀವಿ. ಅಷ್ಟರಲ್ಲಿ ನೋಡೋಣ, ಮಹಾರಾಷ್ಟ್ರದಿಂದ ಬಿಟ್ಟರು ಒಳ್ಳೇದಾಗ್ತೈತೆ. ಅವ್ರಿಗೂ ರಿಕ್ವೆಸ್ಟ್ ಮಾಡಿದ್ದೀವಿ. ಬರ್ದಿದ್ರೆ ನಾವು ಬಿಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ ನಮ್ಮ ಹಿಡ್ಕಲ್ ಡ್ಯಾಮಿಂದ.
ಎಷ್ಟು ದಿನದಲ್ಲಿ ಬಿಡ್ಬೋದು ಸರ್?
ನೋಡೋಣ, ಅಲ್ಲಿ ಸಿಚುವೇಶನ್ ನೋಡ್ತೀವಿ. ಇನ್ನೂ ನಾವು DC ಅವ್ರ ಜೋಡಿ ಮಾತಾಡಿದ್ವಿ, ಇನ್ನೂ 10 ದಿವಸವರೆಗೆ ನೀರಿದೆ ಅಲ್ಲಿ. 10 ದಿವಸ ಒಳಗೆ ಡಿಸಿಷನ್ ತೊಗೊಳ್ತೀವಿ. ಇಲ್ಲ, ಇನ್ನೂ ಇದೆ, ಇನ್ನೂ.
ಮತ್ತಷ್ಟು ಮಾಹಿತಿ ಶ್ರೀಧರ್ ನೀಡ್ತಾರೆ. ಶ್ರೀಧರ್, ಕಂಡು ಕೇಳರಿಯದ ಬರ, ಅದರಲ್ಲೂ 7 ನದಿಗಳು, ಬಟ್ ಈಗ ನೋಡ್ತಾ ಇದ್ದೀವಿ ಪರಿಸ್ಥಿತಿ ಹೇಗಿದೆ ಅಂತೇಳಿ. ಇದು ಸಾಕಾಗ್ತಿದೆಯಾ ಅಂತ, ಈಗ ಟ್ಯಾಂಕರ್ ಮೂಲಕ ನೀರು ಕೊಡುವಂಥದ್ದು ಬ್ಯಾಲೆನ್ಸ್ ಆಗುತ್ತಾ ಹೇಗೆ ಅಂತ?
ಪ್ರಭು, ಗಡಿ ಜಿಲ್ಲೆ Belagavi ಯಲ್ಲಿ ಸಪ್ತ ನದಿಗಳು ಹರಿದು ಹೋಗುತ್ತೆ. ಸಪ್ತ ನದಿಗಳು ಕೂಡ ಸಂಪೂರ್ಣವಾಗಿ ಅದರ ಒಡಿಲು ಬರಿದಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈಗ ಗಡಿ ಜಿಲ್ಲೆ Belagavi ಯಲ್ಲಿ ಕುಡಿಯುವ ನೀರಿನ ಹಾಹಾಕಾರ ಈಗ ಉದ್ಭವ ಆಗಿದೆ ಅಂತ ಹೇಳ್ಬೋದು. 145 ಗ್ರಾಮಗಳಲ್ಲಿ ಸ್ವತಃ ಜಿಲ್ಲಾಡಳಿತವೇ ಪ್ರತಿದಿನವೂ ಕೂಡ ಟ್ಯಾಂಕರ್ ಮೂಲಕ ನೀರನ್ನು ಸಪ್ಲೈ ಮಾಡ್ತಾ ಇದೆ. ಅಂದ್ರೆ 150ಕ್ಕೂ ಅಧಿಕ ಟ್ಯಾಂಕರ್ಗಳ ಮೂಲಕ ಪ್ರತಿನಿತ್ಯ 650ಕ್ಕೂ ಅಧಿಕ ಟ್ರಿಪ್ಗಳ ಮೂಲಕ ಗ್ರಾಮಸ್ಥರಿಗೆ ಕುಡಿಯುವ ನೀರನ್ನು ಪೂರೈಸುವಂತ ಕೆಲಸವನ್ನ ಜಿಲ್ಲಾಡಳಿತ ಮಾಡ್ತಿರ್ತಕ್ಕಂಥದ್ದು. ಜೊತೆಗೆ ಜಾನುವಾರುಗಳು ಕೂಡ ಮೇವಿನ ಕೊರತೆ ಆಗ್ತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಗಡಿ ಜಿಲ್ಲೆ Belagavi ಯಲ್ಲಿ 5 ಕಡೆ ಒಂದು ಮೇವು ಬ್ಯಾಂಕ್ ಕೂಡ ತೆಗೆಯುವಂತ ಕೆಲಸವನ್ನ ಜಿಲ್ಲಾಡಳಿತ ಮಾಡಿದೆ. ಅದು ಅಥಣಿ, ರಾಯಬಾಗ್, ಗೋಕಾಕ್ ಮತ್ತು ಚಿಕ್ಕೋಡಿ ತಾಲೂಕಿನಲ್ಲಿ ಒಂದು ಮೇವು ಬ್ಯಾಂಕ್ ಅನ್ನ ಜಿಲ್ಲಾಡಳಿತ ಓಪನ್ ಮಾಡಿರ್ತಕ್ಕಂಥದ್ದು. ಪ್ರಭು, ಪ್ರಮುಖವಾಗಿ ನದಿಗಳ ಒಡಲು ಅಷ್ಟೇ ಬರಿದಾಗಿಲ್ಲ, ಕೆರೆಗಳಾಗಿರ್ಬೋದು, ಬಾವಿಗಳಾಗಿರ್ಬೋದು ಮತ್ತು ಕೊಳವೆ ಬಾವಿಗಳಾಗಿರ್ಬೋದು, ಅಲ್ಲಿ ಕೂಡ ಜಲಮೂಲ ಏನು ಸಂಪೂರ್ಣವಾಗಿ ಪಾತಾಳಕ್ಕೆ ಹೋಗಿರ್ತಕ್ಕಂಥದ್ದು. ಇದರಿಂದ ಜನರು ಸಾಕಷ್ಟು ಒಂದು ಪರದಾಡ್ತಾ ಇದ್ದಾರೆ. ಒಂದ್ ಕಡೆ ಇತ್ತೀಚೆಗೆ ಅಷ್ಟೇ ಸರ್ಕಾರ ಏನು ಬೆಳೆ ಹಾನಿ ಪರಿಹಾರವನ್ನ ಏನು ನೀಡುವ ಮೂಲಕ ರೈತರಿಗೆ ಒಂದಿಷ್ಟು ಆಸರೆ ಆಗಿತ್ತು. ಈಗ ಜಿಲ್ಲಾಡಳಿತದಿಂದ ಕುಡಿಯುವ ನೀರನ್ನ ಟ್ಯಾಂಕರ್ ಮೂಲಕ ಏನು ಪೂರೈಕೆ ಮಾಡ್ಲಾಗ್ತಾ ಇದೆ. ಸದ್ಯ Belagavi ಯಲ್ಲಿ ಇರ್ತಕ್ಕಂಥ 2 ಪ್ರಮುಖ ಜಲಾಶಯಗಳು, ಒಂದು ನವಿಲ್ ತೀರ್ಥ ಡ್ಯಾಮ್ ಆಗಿರ್ಬೋದು, ಮತ್ತೊಂದು ಏನು ಪ್ರಮುಖವಾಗಿ ಹಿಡ್ಕಲ್ ಡ್ಯಾಮ್ ಆಗಿರ್ಬೋದು. ಅಲ್ಲಿ ಕೂಡ ನೀರು ಕೇವಲ 10 ದಿನಕ್ಕೆ ಸಾಕಾಗುವಷ್ಟು ಮಾತ್ರ ನೀರು ಸಂಗ್ರಹ ಆಗಿದೆ. ಒಂದ್ ವೇಳೆ ಏನಾದ್ರೂ ಸಕಾಲದಲ್ಲಿ ಮಳೆ ಆಗದಿದ್ರೆ ಆಗ ಮಹಾರಾಷ್ಟ್ರದಿಂದ ಏನು ಕೊಯ್ನಾ ಜಲಾಶಯದಿಂದ ಮತ್ತೆ ನೀರು ಬಿಡುವಂತೆ ಮನವಿ ಮಾಡ್ಬೇಕಾದಂತ ಅನಿವಾರ್ಯತೆ ಎದುರಾಗುತ್ತೆ ಪ್ರಭು. ಆ ನಿಟ್ಟಿನಲ್ಲಿ ಈ ಬಾರಿ ಕೂಡ ನಿರೀಕ್ಷಿತವಾಗಿ ಉತ್ತಮ ಮಳೆ ಆಗುತ್ತೆ ಅನ್ನೋಂತ ಒಂದು ಮುನ್ಸೂಚನೆ ಹವಾಮಾನ ಇಲಾಖೆ ಕೊಟ್ಟಿರ್ತಕ್ಕಂಥದ್ದು. ಈಗ ಅಷ್ಟೇ ಕಳೆದ 4-5 ದಿನಗಳಿಂದ ಒಂದಿಷ್ಟು ಮಳೆ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ರೈತರು ಕೂಡ ಇನ್ನಷ್ಟು ಮಳೆ ಆದ್ರೆ ಬಿತ್ತನೆಗೆ ಒಳ್ಳೆ ಏನು ಬಿತ್ತನೆಗೆ ಎಲ್ಲ ರೀತಿ ಸಿದ್ಧತೆ ಮಾಡ್ಕೊಳ್ಳೋದಕ್ಕೆ ಕೂಡ ಅವರು ಕೂಡ ಸಿದ್ಧರಾಗಿದ್ದಾರೆ. ಆದ್ರೆ ಏನು ಬರಗಾಲದಿಂದ ಏನು ಆ ಒಂದು ಕರಿನೆರಳಿಂದ ಕರಿನೆರಳಿಂದ ರೈತರು ಆಗಿರ್ಬೋದು, ಜನಸಾಮಾನ್ಯರಾಗಿರ್ಬೋದು ಅವರು ತತ್ತರಿಸಿದ್ದಾರೆ. ಈಗ ಕುಡಿಯುವ ನೀರಿನ ಬಿಸಿ ಏನಿದೆ ಆ ಒಂದು ಗ್ರಾಮೀಣ ಪ್ರದೇಶದ ಜನರಿಗೆ ತಡ್ತಾ ಇದೆ ಪ್ರಭು.
Thank you Sridhar ಮಾಹಿತಿಗಾಗಿ. Belagavi ಜಿಲ್ಲೆಯಲ್ಲಿ 7 ನದಿಗಳು ಹರಿತಾ ಇದ್ದಾವೆ. ಆದರೆ ಈಗ ಪರಿಸ್ಥಿತಿ ಹೆಂಗಾಗ್ಬಿಟ್ಟಿದೆ, ನದಿಗಳಷ್ಟೇ ಅಲ್ಲ, ಎಲ್ಲ ಜಲಮೂಲಗಳು ಬತ್ತು ಹೋಗ್ಬಿಟ್ಟಿದ್ದಾವೆ, ಬೋರ್ವೆಲ್ಗಳು ಬತ್ತು ಹೋಗಿದ್ದಾವೆ, ಬಾವಿಲಿ ನೀರಿಲ್ಲ. ಹಾಗಾಗಿ ಟ್ಯಾಂಕರ್ಗಳ ಮೂಲಕ 145 ಗ್ರಾಮಗಳಿಗೆ ಕುಡಿಯೋ ನೀರಿನ ವ್ಯವಸ್ಥೆನ ಜಿಲ್ಲಾಡಳಿತ ಮಾಡಿದೆ ಆಲ್ರೆಡಿ. ಜೊತೆಗೆ ಮೇವು ಬ್ಯಾಂಕನ್ನು ಸ್ಥಾಪನೆ ಮಾಡಿದ್ದಾರೆ. ಜಾನುವಾರುಗಳಿಗೆ ಪಾಪ ನಾವು ಮನುಷ್ಯರೇನೋ ಎಲ್ಲೋ ಇಸ್ಕೊಂಡು ತಿಂತೀವಿ ಅಮ್ಮ ಅಪ್ಪ ಅಂದ್ಕೊಂಡು, ಪಾಪ ಜಾನುವಾರುಗಳು ಏನು ಮಾಡಬೇಕಲ್ವಾ, ಹೊಟ್ಟೆಗೆ ಬಾಯಿ ಇರುತ್ತಾ ಕೇಳ್ತೀನಿ. ಹಾಗಾಗಿ ಎಲ್ಲೆಲ್ಲಿ ಜಾನುವಾರುಗಳಿಗೆ ಮೇವಿನ ಕೊರತೆ ಎದುರಾಗಿದೆಯೋ ಅಲ್ಲೆಲ್ಲವೂ ಕೂಡ ಮೇವು ಬ್ಯಾಂಕನ್ನು ಜಿಲ್ಲಾಡಳಿತ ಓಪನ್ ಮಾಡಿದೆ. 5 ಕಡೆ ಮೇವು ಬ್ಯಾಂಕ್ ಇದೆ. ರೈತರು ಕೂಡ ಅಲ್ಲಿ ಹೋಗಿ ಸಂಪರ್ಕವನ್ನು ಮಾಡಬಹುದು. ಯಾಕೆಂದರೆ ಅಲ್ಲಿ ಕೆಜಿಗೆ ಇಷ್ಟು ಅಂತ ಇರುತ್ತೆ, ನೀವು ಇಂತಿಷ್ಟು ಲಿಮಿಟ್ ಅಂತಲೂ ಕೂಡ ಇರುತ್ತೆ. ಆ ಪ್ರಮಾಣದಲ್ಲಿ ನೀವು ಮೇವನ್ನು ತಂದು ನಿಮ್ಮ ಜಾನುವಾರುಗಳಿಗೆ ತಿನ್ನಿಸ್ಬೋದು. ಅದರ ಜೊತೆಗೆ ಈಗ ಕೊಯ್ನಾ ಡ್ಯಾಮ್ನಿಂದ ನೀರು, ಹಿಡ್ಕಲ್ ಡ್ಯಾಮ್ನಿಂದ ನೀರು ಈಗ ಬಿಡಿಸ್ಕೊಳ್ಬೇಕು ಅನ್ನುವಂಥ ಚರ್ಚೆ ಕೂಡ ನಡೀತಾ ಇದೆ. ಜಾರಕಿಹೊಳಿ ಅವರು ಹೇಳ್ತಾ ಇದ್ರು, ಮಹಾರಾಷ್ಟ್ರ ಸರ್ಕಾರದ ಜೊತೆಗೆ ನಾವು ಮಾತಾಡಬೇಕಾಗುತ್ತೆ ಅಂತ. ಜಿಲ್ಲಾಡಳಿತ ಕೂಡ ಅದನ್ನು ಪ್ರಯತ್ನ ಮುಂದುವರಿಸಿದೆ.